ಈಗ ಕೂಳಿ ಹಾಕಲು ಹೋಗುತ್ತಿದ್ದಾರೆ ಬೇಡೆ ಗ್ರಾಮದಲ್ಲಿ ಸೋಮೇಗೌಡ ಮತ್ತು ಕೃಷ್ಣಗೌಡರು.
ಹೌದು.
ಈಗ ಅವರು ಮೀನು ಹಿಡಿಯಲು ಹೋಗುತ್ತಿದ್ದಾರೆ. ಈಗ ಮೀನು ಹಿಡಿಯುವ ವಿಧಾನವನ್ನು ನಿಮಗೆ ತೋರಿಸುತ್ತಾರೆ ಅವರು. ಈಗ ಅವರು ಬೆಲಗಿಗೆ ಬಂದಿದ್ದಾರೆ. ಅವರು ಈಗ ಬೆಲಗಿನಲ್ಲಿ ಹೇಗೆ ಮೀನು ಹಿಡಿಯುವುದೆಂದು ನಿಮಗೆ ತೋರಿಸಿಕೊಡುತ್ತಾರೆ. ಅವರು ಬೆಲಗಿನ ನೀರನ್ನು ಕಟ್ಟುತ್ತಿದ್ದಾರೆ. ಬೆಲಗುವನ್ನು ಯಾವ ತರ ಕಟ್ಟಿಕೊಳ್ಬೇಕಂತ ನಿಮಗೆ ತೋರಿಸಿಕೊಡ್ತಿದ್ದಾರೆ. ಅದೇ ರೀತಿ ಈ ಕಡೆ ಜಮೀನಿನಿಂದ ಅಂತಿಯನ್ನು ತೆಗೆದುಕೊಂಡು ಬರುತ್ತಿದ್ದಾರೆ. ಅದೇ ರೀತಿ ಅಂತಿಯನ್ನು ತಂದು ಸೋಮೇಗೌಡರ ಹತ್ರ ಕೊಡ್ತಿದ್ದಾರೆ. ಈಗ ಅವರು ಚೆನ್ನಾಗಿ ನೀರನ್ನು ಬಂದ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಈಗ ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಂದ್ ಮಾಡಲು ಹಾಕುತ್ತಿದ್ದಾರೆ.
ಮೀನನ್ನು ಹಿಡಿದು
ಈ ತರ ಮೊದಲು ನೀರನ್ನು ಬಂದ್ ಮಾಡ್ಕೊಳ್ಬೇಕು. ಅದೇ ರೀತಿ ನೀರು ಹೋಗುವ ಜಾಗದಲ್ಲಿ ಸ್ವಲ್ಪ ನೀರನ್ನು ಕಮ್ಮಿ ಮಾಡ್ತಿದ್ದಾರೆ.
ಈಗ ಫಿನಿಶ್ ಆಗಿದೆ,
ಅದೇ ರೀತಿ ಈಗ ಕೂಳಿ ಹಾಕ್ತಿದ್ದಾರೆ. ಆ ಕೂಳಿಗೆ ನೀರನ್ನು ಪ್ರಮಾಣದಲ್ಲಿ ಹೋಗುವ ಹಾಗೆ ಬಿಡುತ್ತಿ ನೋಡ್ತಿದ್ದಾರೆ. ಅದೇ ರೀತಿ ಕೂಳಿಯ ಮೇಲ್ಗಡೆ ಒಂದು ಅಂತಿಯನ್ನು ಇಟ್ಟಿದ್ದಾರೆ ವೇಟಿಗೆ. ಯಾವ ರೀತಿ ಮೀನು ಹಿಡಿಯುವುದೆಂದು ತೋರಿಸ್ತಿದ್ದಾರೆ. ಸ್ವಲ್ಪ ಜೂಮ್ ಮಾಡಿ. ಇಲ್ಲ, ಈಗ ಮೀನತ್ತಲು ಪ್ರಾರಂಭಿಸಿದ್ದೇವೆ. ಈಗ ಒಂದೊಂದಾಗಿ ಮೀನು ಕೂಳಿಗೆ ಹೋಗ್ತಿದ್ದಾವೆ, ಕೂಳಿಗೆ ಹತ್ತಲು ಹೋಗುತ್ತಿದ್ದಾವೆ. ನೋಡಿ, ಮೀನು ಎಷ್ಟು ಸುಂದರವಾಗಿ ಹತ್ತುತ್ತಿದ್ದಾವೆ. ನೋಡಿ ನೋಡಿ ಯಾವ ತರ ಮೀನು ಹಾರ್ತೀವಂತ. ಒಳ್ಳೊಳ್ಳೆ ಮೀನುಗಳು ಹಾರ್ತಿದ್ದಾವೆ.
ಈಗ ಮೀನುಗಳು ಹಾರುತ್ತಿದ್ದಾವೆ ನೋಡಿ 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 ನೋಡಿ, ಒಳ್ಳೊಳ್ಳೆ ಮೀನುಗಳು ಕುಳಿಗೆ ಹಾರುತ್ತಿದ್ದಾವೆ. ಬೆರಡೆಯಲ್ಲಿ ಮೀನು ಹಿಡಿಯುವ ವಿಧಾನವನ್ನು ಅಚ್ಚುಕಟ್ಟಾಗಿ ತೋರಿಸಿಕೊಟ್ಟಿದ್ದೇವೆ. ನೀವು ಇದೇ ರೀತಿ ನಿಮ್ಮಲ್ಲಿ ಇದ್ದರೆ ನೀವು ಈ ಮೀನು ಹಿಡಿಯುವ ಪ್ರಯತ್ನವನ್ನು ಮಾಡಿರಿ. ಮೀನಿನ ಸುಳಿ ಬಹಳಷ್ಟು ಇದೆ. ಈಗ ಮೀನುಗಳು ಬಹಳಷ್ಟು ಕುಳಿಯ ಕಡೆ ಹೋಗ್ತಿದ್ದಾವೆ. ನೋಡಿ, ಎಷ್ಟೆಷ್ಟು ದೊಡ್ಡ ಮೀನುಗಳು ಬರ್ತಿದ್ದಾವೆ. ಕರ್ಸಿ, ಬಾಯ, ಮುರುಗುಂಡಿ, ಕೆಸುಳು. ಈಗ ಕುಳಿ ತೆಗೆಯುವ ಸಮಯ. ಈಗ ಕುಳಿಯಲ್ಲಿ ಬಹಳಷ್ಟು ಮೀನುಗಳು ಒಂದುಗೂಡಿದ್ದಾವೆ. ಆ ಕುಳಿಯನ್ನು ತೆಗೆಯುವ ಸಮಯದಲ್ಲಿ ಈಗ ಮೊದಲು ಹೇಗೆ ಬೆಳಗಿತ್ತೋ ಅದನ್ನು ಆ ರೀತಿಯನ್ನು ನಾವು ವಿಂಗಡಣೆ ಮಾಡುತ್ತಿದ್ದೇವೆ. ಸಾಕಷ್ಟು ಮೀನು ಬಿದ್ದಿದೆ. ಆ ಕುಳಿಯಿಂದ ಮೀನನ್ನು ತೆಗೆಯುತ್ತಿದ್ದೇವೆ.
ಇದು ಒಂದು ವಿಚಿತ್ರದ ಮೀನು. 24 ಗಂಟೆ ಆಕ್ಸಿಜನ್ ಇಂದ ಬರುದು ಈ ಮೀನು. ಅದು ಮತ್ತೆ ಪ್ಲಾಸ್ಟಿಕ್ ನಲ್ಲಿ ಪ್ಯಾಕ್ ಮಾಡಿ ಹಂಗೆ ಇಟ್ಟರು ಕೂಡ ನಾಳೆವರೆಗೂ ಜೀವಂತ ಇರ್ತದೆ. ಅದು ಹಿಡಿಲಿಕ್ಕೆ ಸಿಕ್ಕುದಿಲ್ಲ ಇದು. ಪಟ್ಟ ಪಟ್ಟನೆ ಆಗ್ತದೆ.